ಮಾನಸಿಕವಾಗಿ ಮಾನಸಿಕ ರೋಗಿಯಾಗಿದ್ದ ಸಂತೋಷ್ ರಾವ್, ಮಾನಸಿಕ ರೋಗಿಯಾಗಿದ್ದ ಸಂತೋಷ್ ರಾವ್ನ ಕರ್ಕೊಂಡು ಹೋಗಿ ಆರೋಪಿಯ ಸ್ಥಾನದಲ್ಲಿ ಕೂರಿಸಿದ್ರು. This is to bring to your attention that Mister Santosh Rao was admitted to our hospital on the case number. Mental status examination and complete evaluation as per your letter. On serial mental status examination, ward observation and psychological tests, no signs and symptoms of mental disorder were seen in him. Mister Santosh Rao will be discharged and sent back to jail. ಆ ವ್ಯಕ್ತಿಗೆ ಮಾನಸಿಕ ಕಾಯಿಲೆನೇ ಇಲ್ಲ ರೀ. ಇದು ನಿಮಾನ್ಸಿಂದ ಕೊಟ್ಟಿರೋದು, kirik keerthi ಕೊಟ್ಟಿರೋ ಸರ್ಟಿಫಿಕೇಟ್ ಅಲ್ಲ. ನಿಮ್ಹಾನ್ಸಲ್ಲಿ ಒಂದು ಎರಡು ಎರಡು ಸಾವಿರದ ಹದಿಮೂರಕ್ಕೆ ಕೊಟ್ಟಿರೋ ಸರ್ಟಿಫಿಕೇಟ್. ಅಂದರೆ ಕೇಸ್ ನಡೆದು ನಾಲ್ಕು ತಿಂಗಳಲ್ಲಿ ಕೊಟ್ಟಿರೋ ಸರ್ಟಿಫಿಕೇಟು, ಅವನು ಮಾನಸಿಕ ರೋಗಿ ಅಲ್ಲ ಅಂತ. ಯಾಕೆ ಅವನನ್ನು ಮಾನಸಿಕ ರೋಗಿಯನ್ನ ಕರ್ಕೊಂಡು ಹೋಗ್ಬಿಟ್ಟು ಮಾಡಿದ್ರು ಅಂತ ಯಾಕೆ ಹೇಳ್ತೀರಿ? ಯಾಕೆ ಹೇಳ್ತೀರಿ? ಸುಮ್ಮನೆ ಜನರನ್ನ ಸುಳ್ಳು ಹೇಳಿ ಯಾಕೆ ನಂಬಿಸ್ತೀರಿ? ಪ್ಲೀಸ್ ಮಾಡಬೇಡಿ. ನಿಮ್ಮ ಉದ್ದೇಶಗಳೇನೇ ಇದ್ದಿರ್ಬೋದು, ಬಟ್ ನೀವು ಮಾಡ್ತಿರೋ ಇಂಪ್ಯಾಕ್ಟ್ ಇದೆಯಲ್ಲ, ಅದು ಬಹಳ ದೊಡ್ಡ ಇಂಪ್ಯಾಕ್ಟ್ ಮಾಡ್ತಾ ಇದೆ. ಇದರ ಹಿಂದಿನ ಉದ್ದೇಶಗಳು ಏನೇನು ಅನ್ನೋದು ಸಾಕಷ್ಟು ಜನಕ್ಕೆ ಗೊತ್ತಿದೆ, ಬಟ್ ಕೆಲವು ಮುಗ್ಧ ಜನರಿಗೆ ಅದು ಅರ್ಥ ಆಗ್ತಾ ಇಲ್ಲ. ಏನ್ ಮಾಡೋಣ? ಸಿ, ನಾನು ನಿಮ್ಗೆ ಹೇಳ್ತೀನಿ, ಸಾಕಷ್ಟು ಜನ ಹೀಸ್ ಏನು ಸಂತೋಷ್ ರಾವ್ ಅವನಿಗೆ ಅವನಿಗೆ ಲೈಂಗಿಕ ಕ್ರಿಯೆ ಮಾಡಲು ಸಾಧ್ಯವಿರಲಿಲ್ಲ. ನನಗೆ ಆಶ್ಚರ್ಯ ಆಗುತ್ತೆ. ಸಿ, ಹೆಂಗೆ ಆಲ್ ಆಫ್ the sudden ಒಂದು ಕನ್ಕ್ಲೂಷನ್ಗೆ ಬಂದ್ಬಿಡ್ತೀರಾ ಅಂತ. ಇದರಲ್ಲಿದೆ, Doctor Mahabal Shetty who conducted medical examination of the accused found seventeen injuries of different ages on his body. He was suffering from phimosis, ಕಾಯಿಲೆ ಹೇಳಿದ್ರಲ್ಲ, difficult in retraction of foreskin of his private organ. ಒಬ್ಬ ಗಂಡಸಿನ ಶಿಶ್ನದ ಚರ್ಮ ಹಿಂದೆ ಬರದೇ ಇರೋ ಒಂದು ಕಾಯಿಲೆಯನ್ನು ಫಿಮೋಸಸ್ ಅಂತ ಕರೀತಾರೆ. ಆ ಕಾಯಿಲೆ ಇವನಿಗಿತ್ತು. ಅದರ ನೆಕ್ಸ್ಟ್ ಲೈನಲ್ಲಿ ಬರೀತಾರೆ, the doctor has also opined that the accused was capable of performing sexual intercourse. Doctor Mahabal Shetty ಅವರು ಕೊಟ್ಟಿರೋದು. ದೇಹದ ಮೇಲೆ ಹದಿನೇಳು ಉಗುರುಗಳ ಕಲೆ ಇದೆ. ಸಾಕಷ್ಟು ಜನ ಕೇಳ್ತಾರೆ, ಹಾಗಾದ್ರೆ ಅವಳ ಕೈಯಲ್ಲಿ ಯಾಕೆ ಉಗುರು ಕಲೆ ಇರಲಿಲ್ಲ, ಉಗುರು ಇವನು ಇವೊಂದು ಇದು ಸ್ಟೈನ್ಸ್ ಬ ಬರಲಿಲ್ಲ ಯಾಕೆ ಅಂತಂದ್ರೆ ಶರ್ಟ್ ಮೇಲೆ ಬರಲ್ಲ.
ಶರ್ಟ್ ಮೇಲೆ ಕೆರೆದಾಗ ಬೆನ್ನನ್ನು ಬರಲ್ಲ. ನಾನು ಹೇಳ್ತಾ ಇರೋದು he has done ಅಂತಲ್ಲ ನಾನು ಹೇಳ್ತಾ ಇರೋದು. ನಾನು ಹೇಳ್ತಾ ಇರೋದು ಸಿ ಪಾಸಿಬಿಲಿಟೀಸ್ ನಾನು ಹೇಳ್ತಾ ಇರೋದು. ಇಲ್ಲಿ ಸಾಕ್ಷ್ಯಾಧಾರಗಳ ಕೊರತೆ ಆಗಿದೆ, ಕೋರ್ಟ್ ಆರ್ಡರ್ ಆಗಿದೆ, ಎಲ್ಲದಕ್ಕೂ we we should respect court, that's all secondary. But ನಾನು ಹೇಳ್ತಾ ಇರೋದು ಏನೇನಾಯಿತು ಅಂತ, ಇಲ್ಲಿ ಇಲ್ಲಿ ಏನೇನಿದೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿದೆ, ಇದರಲ್ಲಿದೆ, ಇದರಲ್ಲವೆಲ್ಲ ಮೆನ್ಷನ್ ಇದೆ. ಆ್ಯಂಡ್ ಮೋರ್ ಓವರ್ ಇನ್ನೊಂದು ಮೆಡಿಕಲ್ ರಿಪೋರ್ಟ್ ಇದೆ ನನ್ನ ಹತ್ರ. ಆ ಮೆಡಿಕಲ್ ರಿಪೋರ್ಟಲ್ಲಿ ತುಂಬ ಸ್ಪಷ್ಟವಾಗಿ ಸಂತೋಷ್ ರಾವ್ ಅರೆಸ್ಟ್ ಆದ ಕೂಡಲೇ ಅವ್ರನ್ನ ಕರ್ಕೊಂಡೋಗಿ ಮೆಡಿಕಲ್ ಮಾಡ್ತಾರಲ್ಲ, ಆ ಮೆಡಿಕಲ್ ಮಾಡಿರೋದ್ರಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಇಂಜುರೀಸ್ ಇದೆ ಅಂತ, ಅಂದರೆ ಟೋಟಲ್ ಇಂಜುರೀಸ್ is total ಹದಿನಾರು ಇಂಜುರೀಸ್ ಮಾರ್ಕ್ ಆಗಿರೋದು. ಅದರಲ್ಲಿ ಒಂದರಿಂದ ಹನ್ನೊಂದು, ನಲವತ್ತೆಂಟರಿಂದ ಇಪ್ಪತ್ತೆರಡು ಗಂಟೆ ಹಿಂದೆ ಆಗಿರುವ ಇಂಜುರೀಸು. ಒಂದರಿಂದ ಹನ್ನೊಂದು, ಒಂದರಿಂದ ಹನ್ನೊಂದು ಏನು infected abrasion, abrasion, multiple abrasion, okay, abrasion ಅಂದರೆ ಪರ್ಚಿರೋ ಗಾಯದ ಗುರುತುಗಳು, ಪರ್ಚಿರೋ ಗಾಯದ ಗುರುತುಗಳು ಎಪ್ಪತ್ ನಲವತ್ತೆಂಟರಿಂದ ಎಪ್ಪತ್ತೆರಡು ಗಂಟೆ ಹಿಂದಿಂದು. ಅರೆಸ್ಟ್ ಆದ ಕೂಡಲೇ, ಅರೆಸ್ಟ್ ಆಗಿದ್ದು ನಲವತ್ತೆಂಟು ಗಂಟೆ ಆದಮೇಲೆ ಅಲ್ಲಿಂದ ಕರ್ಕೊಂಡೋಗಿ ಎಕ್ಸಾಮಿನ್ ಮಾಡಿದ್ಮೇಲೆ ಪರ್ಚಿರೋಗಳು ಬ್ರೌನಿಶ್ ಕಲರ್ ಸ್ಕ್ಯಾಬ್. ಆಮೇಲೆ ಹನ್ನೆರಡರಿಂದ ಹದಿನಾಲ್ಕು few hours to seventy two hours, ಕೆಲವು ಕಲೆಗಳು ಎಪ್ಪತ್ತೆರಡು ಗಂಟೆ ಹತ್ತತ್ರದ್ದು, ಇನ್ನು ಕೆಲವು less than twenty four hours reddish in colour. ಅದು ಜನ ಅವನ ಕೈಲಿ ಸಿಕ್ಕಿದಾಗ ಜನ ಹೊಡೆದಿದ್ರಲ್ಲ ಅದು. ಮೂರು ಬೇರೆ ಬೇರೆ ಇದೆ. ಅವನ ಮೇಲಿರುವ ರಕ್ ಕಲೆಗಳೆಲ್ಲ ರಕ್ ಜನ ಹೊಡೆದಿದ್ದು ಅಂತಾರಲ್ಲ, ಅಲ್ಲಿ ಮೂರು ಬೇರೆ ಬೇರೆ ಇದೆ. ಜನ ಅರೆಸ್ಟ್ ಮಾಡಿದ ದಿನವೇ ಕರ್ಕೊಂಡೋಗಿ ಮಾಡಿರೋ ಎಕ್ಸಾಮಿನೇಷನ್ ಪೊಲೀಸ್ನವ್ರು ಮಾಡಿಸಿರೋದ್ರಲ್ಲಿ ನಲವತ್ತ ಎಂಟು ಗಂಟೆಯಿಂದ ಎಪ್ಪತ್ತೆರಡು ಗಂಟೆದು ಬೇರೆ ಇದೆ, ಫ್ಯೂ ಅವರ್ಸ್ ಎಪ್ಪತ್ತೆರಡು ಗಂಟೆಗೆ ಸ್ವಲ್ಪ ಹೊತ್ತಿಂದ ಬೇರೆ ಇದೆ, less than twenty four hours ಬೇರೆ ಇದೆ. ಇದು ಹನ್ನೆರಡು ಹತ್ತು ಹನ್ನೆರಡು ಅಂದರೆ ಕೇಸ್ ಆಗಿದ್ದು ಒಂಬತ್ತನೇ ತಾರೀಕು, ಈ ಮನುಷ್ಯ ಸಿಕ್ಕಿದ್ದು ಹನ್ನೆರಡನೇ ತಾರೀಕು, ಹನ್ನೆರಡನೇ ತಾರೀಕೆ ಈ ರಿಪೋರ್ಟ್ ಬಂದಿರೋದು. ಆ್ಯಂಡ್ ಕ್ಲಿಯರ್ಲಿ ಇಲ್ಲೊಂದಿದೆ, ನಿಮ್ಗೆ ನೋಟ್ ತೋರಿಸ್ತೀನಿ, ರೇಖಾಚಿತ್ರವನ್ನು ಬರೆದು ತೋರಿಸ್ತಾರೆ, ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. Injury number eleven, injury number eleven ನೆನ್ಪಿಟ್ಕೊಳ್ಳಿ. Injury number eleven says contusion around urethral opening of. ಕಾರಣ ಏನು? ಅವನ ಮರ್ಮಾಂಗದಲ್ಲಿ ಗಾಯಗಳಾಗಿದೆ, ಅಂದರೆ ಗಾಯದ ಮಾರ್ಕ್ ಇದೆ, ಅದಕ್ಕೆ ಕಾರಣ ಬ್ಲಂಟ್ ಫೋರ್ಸ್. ಬ್ಲಂಟ್ ಫೋರ್ಸ್ ಅಂದರೆ ಒತ್ತಾಯಪೂರ್ವಕವಾಗಿ ಒತ್ತಡ ಹೇರಿರೋದು ಅಂತಿದ್ದು. ಆಯ್ತು, ಆ ಮನುಷ್ಯ ಇವತ್ತು ಕ್ಲೀನ್ ಬಿಡಿ, ನಿರಪರಾಧಿ ಆಗಿದ್ದಾರೆ, ಎಲ್ಲ ಓಕೆ, that secondary. But ನಾನು ಹೇಳ್ತಾ ಇರೋದು ಅವತ್ತಿನ ದಿನದ ಅವತ್ತಿನ ದಿನದ ಮಾಹಿತಿಯನ್ನು ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಇಲ್ಲಿ ಯಾರು ಯಾವ ದಿಕ್ಕನ್ನು ಬದಲಾಯಿಸ್ತಾ ಇದ್ದಾರೆ ಅಂತ. ಮತ್ತೆ ಯಾಕೆ ನಾನು ಈ ಸಂತೋಷ್ ರಾವ್ ಮ್ಯಾಟ್ರಲ್ಲಿ ಅವನ ಆರ್ಗನ್ಗೆ ಸಮಸ್ಯೆ ಆಗಿತ್ತು, ಗಾಯ ಆಗಿತ್ತು ಅನ್ನೋದನ್ನ ಯಾಕೆ ಪದೇ ಪದೇ ಮೆನ್ಷನ್ ಮಾಡ್ತಿದ್ದೀನಿ ಅಂತಂದರೆ, ನನ್ನ ಹತ್ರ ಇನ್ನೊಂದು ಕಾಪಿ ಇದೆ ಇಲ್ಲಿ. This is High Court of Karnataka at Bengaluru, dated thirtieth August of two thousand twenty four. ಇದು ಅವ್ರ ಫೈನಲ್ ವರ್ಡಿಕ್ಟ್ನಲ್ಲಿ ಇಲ್ಲೊಂದು ಪೇಜ್ ನಂಬರ್ ತರ್ಟೀನಲ್ಲಿ Shri P Prasanna Kumar in reply referred to P twelve, the opinion of doctor and submitted that the accused was capable of performing sexual intercourse in spite of having phimosis and presence of an injury on his penis shows that he might have indulged in forceful intercourse with a girl. ಅಂದ್ರೆ ಅವನಿಗೆ ಫಿಮೋಸಿಸ್, ಅವನಿಗೆ ಲೈಂಗಿಕ ಕ್ರಿಯೆ ಮಾಡಲೇ ಸಾಧ್ಯವೇ ಇರಲಿಲ್ಲ. No, wrong, don't give wrong information. Court ಆರ್ಡರ್ನಲ್ಲಿದೆ, ಆತನಿಗೆ, ಸಂತೋಷ್ ರಾವ್ ಎಂಬ ಆತನಿಗೆ ಫಿಮೋಸಿಸ್ ಅನ್ನುವ ಕಾಯಿಲೆ ಇದ್ದರೂ ಸಹಿತ ಅವನಿಗೆ ಲೈಂಗಿಕ ಕ್ರಿಯೆ ಮಾಡಲು ಸಾಧ್ಯವಿದೆ. ಅಂಡ್ ಆತನ ಶಿಶ್ನನ ಶಿಶ್ನದ ಮೇಲೆ ಆಗಿರುವ ಗಾಯ ಅವನು ಒತ್ತಾಯಪೂರ್ವಕವಾಗಿ ಯಾವುದೋ ಹುಡುಗಿಯ ಜೊತೆಯಲ್ಲಿ ಲೈಂಗಿಕ ಕ್ರಿಯೆಗೆ ಪ್ರಯತ್ನಿಸಿದ್ದಾನೆ ಎಂದು ತಿಳಿಸುತ್ತದೆ. ಕೊರತೆಯಾಗಿದ್ದು ಸಾಂದರ್ಭಿಕ ಸಾಕ್ಷಿಗಳದ್ದು, ಕೊರತೆಯಾಗಿದ್ದು ಸಾಕ್ಷಿಗಳು ಉಲ್ಟಾ ಹೊಡೆದಿತ್ತು, ಕೊರತೆಯಾಗಿದ್ದು ಸಾಕ್ಷಿಗಳು ಸಾಕ್ಷಿ ಹೇಳದಂತೆ ನೋಡಿಕೊಂಡಿತ್ತು. ಹೊಟ್ಟೆ ಉರಿಯಲ್ವೇನ್ರಿ? ಹೊಟ್ಟೆ ಉರಿಯಲ್ವಾ ಇದನ್ನೆಲ್ಲ ನೋಡಿದಾಗ? ಹಾ, Witness fourteen, doctor is another doctor who examined the accused and certified that he was sexually potent. Sexually strong ಆಗಿದ್ದ ಅವನು. ಅವನು ಆಗಾಗ ಮಾಸ್ಟರ್ಬೇಟ್ ಮಾಡ್ಕೋತಾ ಇದ್ದ. As the accused stated that he would show the place of commission of offense and produce the clothes worn by him at the time of commission of the offense. Witness thirty-three secured panchas and along with them and the accused, he went to the place of occurrence situated near Yoga Prakruti Chikitsalaya at Bannasanka in Dharmasthala and seized three shirts, one shawl, one lungi, two tulsi malas and cash of three thousand eight hundred twenty rupees by drawing mahazar as P fifteen. He thereafter seized a shirt, panche and underwear worn by the accused after conducting mahazar as per P sixteen. Witness fifteen was a witness to these two panchanamas, and his evidence also discloses that the accused himself showed the place of incident and his clothes. He identified the clothes seized by the police under two mahazars. Therefore, there is corroboration to the testimony of witness thirty-three from witness fifteen. ಯಾರ್ಯಾರು ಹೇಳ್ತಿದ್ರಲ್ಲ, ಈಗ ಪಂಚನಾಮೆ ಮಾಡ್ತಾರಲ್ಲ, ವಿಟ್ನೆಸ್ ಮಾಜರ್ ಮಾಡ್ತಾರಲ್ಲ, ಮಾಜರ್ ಮಾಡಕ್ಕೆ ಹೋದಾಗ ಈ ಮನುಷ್ಯ ಈ ಜಾಗದಲ್ಲೇ ಮಾಡಿದ್ದು ಅಂತ ತೋರಿಸಿದ.
ಬಟ್ಟೆಗಳನ್ನು, ಆ ಜಾಗದಲ್ಲಿ ಸಿಕ್ಕ ಬಟ್ಟೆಗಳು, ಮಾಲೆಗಳು, ಮೂರು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಕ್ಯಾಶು ಎಲ್ಲವನ್ನು ಪೊಲೀಸ್ನವರು ಸೀಸ್ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಸಾಕ್ಷಿ ನಂಬರ್ ಹದಿನೈದು ಮತ್ತು ಸಾಕ್ಷಿ ನಂಬರ್ ಮೂವತ್ತ್ಮೂರನ್ನು ಸಾಕ್ಷಿಯಾಗಿ ಬರ್ಸ್ಕೊಂಡಿದ್ದಾರೆ. ಇನ್ನೊಂದು ನಿಮ್ಗೆ ಹೇಳ್ತೀನಿ, ಯಾವುದೇ ಸಾಕ್ಷಿಗಳನ್ನು ಪೊಲೀಸ್ ಸ್ಟೇಷನಲ್ಲಿ ಕೊಡಬೇಕಾದ್ರೆ ನನ್ನ ಸಮಕ್ಷಮದಲ್ಲಿ ಅಂತ ಹೇಳಿ ಸಾಕ್ಷಿಯನ್ನು ಹೇಳ್ಸ್ ಹೇಳ್ತಾ ಹೋಗ್ತಾರೆ, ಸಾಕ್ಷಿಯನ್ನು ಬರ್ಕೊಳ್ತಾ ಹೋಗ್ತಾರೆ. ಯಾವ ಇನ್ವೆಸ್ಟಿಗೇಷನ್ ಆಫೀಸರ್ ಇರ್ತಾರೋ ಅವ್ರು ನನ್ನ ಸಮಕ್ಷಮದಲ್ಲಿ ಈ ಹೇಳಿಕೆಯನ್ನು ತೆಗೆದುಕೊಳ್ಳಲಾಗಿದೆ ಅಂತ. ಇವ್ರು ಇಲ್ಲಿ ಸ್ಟೇಷನ್ ಕೊಟ್ಟ ಹೇಳಿಕೆಯನ್ನು ಕೋರ್ಟಿಗೆ ಬಂದಾಗ ಹೇಳಿಲ್ಲ ಅಂತಂದ್ರೆ ಕೇಸ್ ಬಿದ್ದೋಯ್ತು. ಮೊದಲ ಒಂದು ವರ್ಷದವರೆಗೆ ನೇರ ನೇರ ಎಲ್ಲರೂ ವಿಟ್ನೆಸ್ ಆಗಿದ್ದವರು ತದನಂತರ ಹಂತ ಹಂತವಾಗಿ ಸಾಕ್ಷಿಗಳ ಕೊರತೆ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಯಾಕೆ? ಯಾವುದು ನಾನು ಸೃಷ್ಟಿ ಮಾಡಿರೋದಲ್ಲ ಇದರಲ್ಲಿ, ಯಾವುದು ನಾನು ಸೃಷ್ಟಿ ಮಾಡಿರೋದಲ್ಲ, ಪ್ರತಿಯೊಂದು ಸಹಿತ ಇದರಲ್ಲಿರೋದು. The prosecution examined a professor at NIMHANS as witness seventeen. His evidence shows that the accused was admitted as inpatient at NIMHANS for a month. He was in the team of Doctor C R Chandrasekhar himself, and Doctor C R Chandrasekhar examined the accused. His evidence is that both of them did not find the accused suffering from any mental disorder. ಡಾಕ್ಟರ್ಗಳ ನಿಮಾನ್ಸ್ ಡಾಕ್ಟರ್ ಡಾಕ್ಟರ್ ಚಂದ್ರಶೇಖರ್ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ, ಅವನಿಗೆ ಯಾವ ಮಾನಸಿಕ ರೋಗವೂ ಇರಲಿಲ್ಲ ಅಂತ. ಇಲ್ಲಿ ಕೂತ್ಕೊಂಡು ವಿಡಿಯೋದಲ್ಲಿ ಅವನೊಬ್ಬ ಮಾನಸಿಕ ರೋಗಿ, ಒಬ್ಬ ಮಾನಸಿಕ ರೋಗಿಯನ್ನ ಕರೆದುಕೊಂಡು ಹೋಗಿ ಜೈಲಲ್ಲಿ ಹಾಕ್ತಾರೆ. ಸುಳ್ಳು ರೀ ನಿಮ್ಗೆ ಹೇಳಿದ್ದು, ಎಲ್ಲ ಸುಳ್ಳು ನಿಮ್ಗೆ ಹೇಳಿದ್ದು. ತಿಳ್ಕೊಳ್ಳಿ ತಲೆಯಲ್ಲಿ ಸ್ವಲ್ಪ, ಮಬ್ಬಾಗಬೇಡಿ. ನನಗೆ ನೀವು ಹಿಂಗೆ ಆಗಿರೋದಕ್ಕೆ ಹೊಟ್ಟೆ ಉರಿತಾ ಇದೆ. ಸತ್ಯ ತಗೊಳಕ್ ರೆಡಿ ಇಲ್ವಲ್ಲ ನೀವು. Speed plus Karnataka.